ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಅಂತ, ಮೈಸೂರು. ನಾವಿವತ್ತು ಒಂದು ವಿಡಿಯೋನ ಮಾಡ್ತಿರೋ ಕಾರಣ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದು ನಾವೊಂದು ಆರ್ ಸಿ ಬಿ ಮೇಲೆ ಸಾಂಗನ್ನು ಮಾಡಿದ್ದೀವಿ. ಅದು ಈ ಸಲನಾದರೂ ಕಪ್ ಗೆಲ್ಲಿ ಅನ್ನೋದು ನಮ್ಮ ಆಸೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಆ, ನಾವು ದೊಡ್ಡವ್ರ ಹತ್ರ ಈ ಸಾಂಗನ್ನು ರಿಲೀಸ್ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ವಿ. ಬಟ್ ವಿನಾಕಾರಣ ನಮಗೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ನಮ್ಮ ಸಾಂಗನ್ನು ಗ್ರಾವಿಟಿ ಫಿಲ್ಮ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು ರಿಲೀಸ್ ಮಾಡಿದ್ದೀವಿ. ಇದಕ್ಕೆ ತುಂಬ ಕಲಾವಿದರು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಬೆಂಬಲವಾಗಿ ನಿಂತು ನಮಗೆ ಸಹಕಾರ ನೀಡಿ ನೀಡಿದ್ದಾರೆ. ಸೊ ಇವತ್ತು ನಾವು ಆ, ಗುರುವಾರ, ಶುಕ್ರವಾರ ಆ, ಸಂಜೆ ಆರು ಗಂಟೆಗೆ ನಾವು ಈ ಸಾಂಗನ್ನು ರಿಲೀಸ್ ಮಾಡ್ತಾಯಿದ್ವಿ. ಕಿಂಗ್ ಕೊಹ್ಲಿ ಅಂತ ಟೈಟಲ್ ಇಟ್ಟು, ಬೆಂಗಳೂರು ರಾಯಲ್ ಫ್ಯಾನ್ಸ್ ಅಂತ ಟೈಟಲ್ನ ಇಟ್ಟು ನಾವು ಈ ಸಾಂಗನ್ನು ರಿಲೀಸ್ ಮಾಡ್ತಾಯಿದ್ವಿ. ನನಗೆ ಮೊದಲನೇದಾಗಿ ಮಾಧ್ಯಮ ಮಿತ್ರದವರು ಮತ್ತು ಸೋಷಿಯಲ್ ಮೀಡಿಯಾ ಸ್ನೇಹಿತರು, ಆ, ದಯಮಾಡಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು, ಸಹಕಾರ ನೀಡಬೇಕು. ಒಂದು ಸಲ ದಯಮಾಡಿ ಸಾಂಗನ್ನು ನೋಡಿ, ನಿಮಗೆ ಇಷ್ಟ ಆಗೇ ಆಗುತ್ತೆ. ಆದಲ್ಲಿ ಎಲ್ಲ ಕಡೆ ಶೇರ್ ಮಾಡಿ. ಇದು ನಂದೊಂದು ಏನು ಆಸೆ ಅಂತಂದರೆ, ಬೆಂಗಳೂರು ಸ್ಟೇಡಿಯಮಲ್ಲಿ ಈ ಸಾಂಗು ಪ್ಲೇ ಆಗಿ ಕಿಂಗ್ ಕೊಹ್ಲಿವರೆಗೂ ತಲುಪಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಅದಕ್ಕೋಸ್ಕರ ನಿಮ್ಮ ಒಂದು ಸಹಕಾರದೊಂದಿಗೆ ನನಗೆ ಬೆಂಬಲ ನೀಡಿ ಅಂತ ಕೇಳ್ಕೊತ, ಆ, ಮತ್ತೊಮ್ಮೆ ಮಾಧ್ಯಮದವರಿಗೆ, ಸೋಷಿಯಲ್ ಮೀಡಿಯಾ ಸ್ನೇಹಿತರಿಗೆ ಮತ್ತು ನನ್ನ ಜೊತೆಯಲ್ಲಿ ನಿಂತು ಈ ಸಾಂಗಿಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಸ್ನೇಹ ಬಳಗಕ್ಕೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ, ಆರ್ ಸಿ ಬಿ ಟೀಮ್ಗೆ, ಕಿಂಗ್ ಕೊಹ್ಲಿ ಅಭಿಮಾನಿಗಳಿಗೆ ನಾನು ಈ ಸಾಂಗನ್ನು ಮಾಡಿ ರಿಲೀಸ್ ಮಾಡ್ತಾಯಿದ್ದೀನಿ. ದುರ್ಗಾ ಪರಮೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮಿಂದ ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಆ, ಪ್ರಾರ್ಥನೆ ಮಾಡ್ಕೊಳ್ತಾ ಆ, ಈ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕೊಹಿನೂರು, ಓಯ್ ಕೊಹಿನೂರು ವಜ್ರ ನಮ್ ಕೊಹ್ಲಿ ಕೊಹ್ಲಿ, ಬೆಂಗಳೂರು ಭದ್ರ ಅವನ್ ಕೈಲಿ ಕೈಲಿ. ಓಯ್ ಕೊಹಿನೂರು ವಜ್ರ ನಮ್ ಕೊಹ್ಲಿ ಕೊಹ್ಲಿ, ಬೆಂಗಳೂರು ಭದ್ರ ಅವನ್ ಕೈಲಿ ಕೈಲಿ.
ಕೊಹ್ಲಿ ಕೊಹ್ಲಿ ನಮ್ ಕೊಹ್ಲಿ ಕೊಹ್ಲಿ, ಡೈಲಿ ಡೈಲಿ ನಾವು daily daily. R C B R C B R C B, ಎಲ್ಲಾರು ಹೇಳ್ರಪ್ಪ R C B R C B R C B R C B, ಎಲ್ಲಾರು ಕೂಗ್ರಪ್ಪ ಆರ್ ಸಿ ಬಿ.
ವಿಜಯ್ ಅವರು ಆರ್ ಸಿ ಬಿ ಮೇಲೆ ಒಂದು ಸಾಂಗ್ ಮಾಡಿದ್ದಾರೆ, ಗ್ರಾವಿಟಿ ಫಿಲ್ಮ್ಸ್ ಅಂತ. ಅದು ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇದೆ. ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಾವು ನೋಡಿದ್ದೀವಿ, ತುಂಬ ಚೆನ್ನಾಗಿದೆ. ಮತ್ತು ನೀವು ಎಲ್ಲರೂ ನೋಡಿ, ಅವ್ರಿಗೆ ಸಪೋರ್ಟ್ ಮಾಡಿ. ಸೋಷಿಯಲ್ ಮೀಡಿಯಾದವರು ಅಷ್ಟೇ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮೀಡಿಯಾ ಪೀಪಲು ಅಷ್ಟೇ, ಅವ್ರಿಗೆ ಸಪೋರ್ಟ್ ಮಾಡಿ. ಏನೋ ಒಂದು ಹೊಸದಾಗಿ ಮಾಡ್ತಾ ಇದ್ದಾರೆ, ಎಲ್ಲರೂ ಎನ್ಕರೇಜ್ ಮಾಡಿ.
ಎಲ್ಲರೂ ಒಳ್ಳೇದಾಗಲಿ, ಎಲ್ಲರೂ.
ಅಷ್ಟೇ.
ಜೈ ಕಪ್.
ಜೈ.
ಮಿಸ್ಟರ್ ವಿಜಯ್ ಅವರು ಒಂದು ಆರ್ ಸಿ ಬಿ ಸಾಂಗನ್ನು ಮಾಡಿದ್ದಾರೆ ಕೊಹ್ಲಿಗೋಸ್ಕರನೇ. ಇದನ್ನು ಎಲ್ಲರೂ ಸಪೋರ್ಟ್ ಮಾಡಿ. ನಾನು ಕೂಡ ನೋಡಿದ್ದೇನೆ, ಹಾಡು ತುಂಬ ಚೆನ್ನಾಗಿದೆ. ನಮ್ಮ ಕರ್ನಾಟಕ ಜನಕ್ಕೆ ಎಲ್ಲರೂ, ಕರ್ನಾಟಕ ಜನತೆ, ನಮ್ಮ ಕರ್ನಾಟಕದವರು ಎಲ್ಲರೂ ಸೇರಿ ಆರ್ ಸಿ ಬಿ ವಿನ್ ಆಗಲಿ ಅಂತ ಬಯಸೋಣ ಮತ್ತು ವಿಜಯ್ ಅವ್ರಿಗೂ ಶುಭ ಹಾರೈಸೋಣ ಅಂತ ಕೇಳ್ಕೊತೀನಿ.
ಈ ಸರ್ತಿ ಕಪ್ಪು ಗೆಲ್ಲಿ. All the best R C B.